ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ಕೂಡಲೇ ನಾಲ್ಕನೇ ತಾರೀಕೆ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡಿಸ್ದೆ. ನೆಕ್ಸ್ಟ್ ಡೇ ಐದು ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿದೆ. ಅದನ್ನು ಕೂಡ ಈ ಅಶೋಕ್ ಅವರು ಒಂದು ಕಡೆ ಕ್ರಿಟಿಸೈಸ್ ಮಾಡ್ತಾರೆ, ಇನ್ನೊಂದು ಕಡೆ ಅವ್ರ ಪರ ವಕಾಲತ್ತು ಹಾಕ್ತಾರೆ. ಈಗ ನೋಡಿ, ಮೂರನೇ ತಾರೀಕೆ ಪತ್ರ ಕೊಡ್ತಾರೆ ಅವರು, ಪರ್ಮಿಷನ್ ಕೊಡಿ, ನಾವು ಎರಡು ಕಡೆ ಸಂಭ್ರಮಾಚರಣೆ ಮಾಡಬೇಕು ಅಂತ. ಅವರು ಪೊಲೀಸ್ನವರು ಅಲ್ಲೇ ಯಾರು ಗಿರೀಶ್ ಅಂತ ಇನ್ಸ್ಪೆಕ್ಟ್ರು, ಅವನು ಪರ್ಮಿಷನ್ ಕೊಡಲ್ಲ. ಪರ್ಮಿಷನ್ ಕೊಡುವಾಗ ಕೊಡುವಾಗ ರೈಟಿಂಗ್ನಲ್ಲಿ ಕೊಡಲಿಲ್ಲ, ನಿರಾಕರಿಸಿದ್ದೀವಿ ಅಂತೇಳಿ ರೈಟಿಂಗ್ನಲ್ಲಿ ಕೊಡಲಿಲ್ಲ. ಆಮೇಲೆ ಬೆಳಿಗ್ಗೆ ಏಳು ಗಂಟೆ ಒಂದು ನಿಮಿಷಕ್ಕೆ ಆರ್ ಈ ಆರ್ ಸಿ ಬಿ ಅವರು, ಕೆ ಎಸ್ ಸಿ ಎನವರು ಟ್ವೀಟ್ ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ. ಏನಂತ ಅಂತಂದರೆ ಏಳು ಹತ್ತಕ್ಕೊಂದು ಮಾಡ್ತಾರೆ, ಏಳು ಒಂದು ನಿಮಿಷಕ್ಕೆ, ಎಂಟು ಗಂಟೆಗೆ ಒಂದು ಮಾಡ್ತಾರೆ. ಏಳು ಒಂದು ನಿಮಿಷಕ್ಕೆ ಮಾಡಿದದನ್ನು ಹದಿನಾರು ಲಕ್ಷ ಜನ ನೋಡಿದ್ದಾರೆ. ಎಂಟು ಗಂಟೆಯಲ್ಲಿ ಮಾಡಿದ್ದಕ್ಕೆ ಮೂರು ನಾಲ್ಕು ಲಕ್ಷದ ಚಿಲ್ಲರೆ ಜನ ನೋಡ್ತಾರೆ. ಆಮೇಲೆ ಮೂರು ಹತ್ತಕ್ಕೆ ಮಾಡ್ತಾರೆ, ಆಗ ಏಳು ಲಕ್ಷದ ಹತ್ತು ಸಾವಿರ ಜನ ನೋಡ್ತಾರೆ. ಈ ಪೊಲೀಸ್ನವರು ಇಷ್ಟೆಲ್ಲ ಪೋಸ್ಟ್ ಮಾಡಿದ್ರು ಕೂಡ ಯಾಕೆ ಬಿಟ್ಟು ಏನು ಕ್ರಮ ತಗೊಂಡ್ರು? ಏನು ಕ್ರಮ ತಗೊಳ್ಳಿಲ್ಲ. ಅದನ್ನ ಡಿಲೀಟ್ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಅವ್ರ ಜೊತೆ ಶಾಮೀಲಾಗಿ ಅವ್ರು ಮಾಡೋಕೆ ಬಿಟ್ಬಿಟ್ರು.
ಸರ್, ನೀವು ಸರ್ಕಾರದಿಂದ ಕರೆದಿರ ಅವ್ರಿಗೆ,
ಬೆಲ್ಲದ್ ಕೂತ್ಕೊಳ್ಳಿ ಅವ್ರೆ, ಆಯ್ತು.
ಆಯ್ತಪ್ಪ, ಕೂತ್ಕೊಳ್ರಿ ಅರವಿಂದ ಬೆಲ್ಲ,
ನೀವ ಇನ್ವೈಟ್ ಮಾಡಿರಿ,
ಪ್ರತಿಯೊಂದ ಕೂಡ
ಕೂತ್ಕೊಳ್ಳಿ.
ಪೊಲೀಸರ ಮೇಲೆ ಹಾಕಿದ್ರೆ ಹೆಂಗೀಗ?
ಮಾತಾಡಬೇಡಿ. ಬೆಲ್ಲದ್, ಬೆಲ್ಲದವ್ರೆ, ಬೆಲ್ಲದ್,
ನಾನು ಅಶೋಕ ಮಾತಾಡುವಾಗ ಒಂದು ಮಾತಾಡ್ಲಿಲ್ಲ.
ಸರ್, ಆದ್ರೆ ಇದು ತಪ್ಪ ತಪ್ಪಡ
D P R
ನಾ no no no
ಆತಿಲ್ಲ ನೀವು.
D P R
ಬೆಲ್ಲದ್
this is this is
secretary D P
is not yield.
too much,
R secretary
ನೀವು ಯಾಕೆ ಇದರಲ್ಲಿ ಮಾತಾಡ್ತೀರಿ?
D P R secretary statement
this is too much.
D P R secretary ಮಾಡೋಳಲ್ಲ
ಕೊಟ್ಟಿವಿ ಎಲ್ಲಿ ಕೊಡ್ತಾರ?
ಸಿ ಸಿ ಪಾಟೀಲ್ ಅವರೇ, ಯಾಕೆ ಮಾತಾಡ್ತೀರಿ?
ಸರ್ಕಾರ ಕೊಡ್ತೈತಿ.
sir, D P R secretary ಮಾಡೋರಲ್ಲ,
ನೀವು ಪೊಲೀಸರ ಮೇಲೆ ಹಾಕಿದ್ರೆ
ಆಯ್ತು, ಅವ್ರು ಆಕ್ಷನ್ ಅವ್ರು ಹೇಳ್ತಾರೆ, ನೀವು ಯಾಕೆ, ನಿಮ್ಗೇನು ಸಮಸ್ಯೆ?
ಡಿ ಪಿ ಆರ್ ಸೆಕ್ರೆಟರಿ ಯಾಕೆ ಹೇಳಲ್ಲ?
ಹ್ಮ್
ಅವ್ರು ಆಕ್ಷನ್ ತಗೊಂಡು ಅವ್ರು ಹೇಳ್ತಾರೆ ಯಾಕೆ ತಗೊಂಡಿದ್ದೇವೆ ಅಂತೇಳಿ. ನೀವು ಅದಕ್ಕೆ ಕೌಂಟರ್ ಮಾತಾಡ್ತೀರಿ, ನೀವು ಯಾಕೆ ಕೌಂಟರ್ ಮಾತಾಡ್ತೀರಿ?
ಅಲ್ಲ, ಹನ್ನೊಂದು ಜನ ಸತ್ತಿದಾರ, ನನಗೇನು ಸಂಬಂಧ ಇಲ್ಲ ಅಂತೇಳಿ ಸ್ಟ್ಯಾಂಡ್ ತೊಗೊಂಡ್ರೆ ಹೆಂಗ?
ಅರೆ, ಏನು ಆಕ್ಷನ್ ಸರ್ಕಾರ ಹೇಳ್ತಾ ಉತ್ತರ ಕೊಡ್ತದೆ, ನೀವು ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ನಾವು ನೀವೆಲ್ಲ ಹೇಳಬೇಕಾಗಿದ್ದೆಲ್ಲ ಹೇಳಿದ್ದೀರಲ್ರಿ, ಕೂತ್ಕೊಳ್ಳಿ ಈಗ ಪ್ಲೀಸ್
ಅಲ್ಲ ಸರ್, ಹನ್ನೊಂದು ಜನ
ಈಗ ಅವ್ರು ಯಾಕೆ
ಪ್ಲೀಸ್. ನಾನು I am not I am not
ಸತ್ತಾರ, ನನಗೇನು ಸಂಬಂಧ ಇಲ್ಲ ಅಂತ ಹೇಳ್ತೀರಲ್ಲ.
ಬೆಲ್ಲದವ್ರೆ ಯಾಕೆ ಸುಮ್ಮನೆ counter ಮಾತಾಡ್ತೀರಿ?
yielding to you, I am not yielding to you.
ಸರ್ಕಾರ ಆಕ್ಷನ್ ತಗೊಂಡ್ರೆ ಯಾಕೆ ತಗೊಂಡು ಹೇಳ್ತಾರೆ, ಅದನ್ನ ನೀವು ಪ್ರತಿಯೊಂದು ಕೂಡ ಮಾತಾಡೋದಾಗ್ತದ?
ಇನ್ನು ಮುಂದೆ ಇದು ಪರಿ ಇದು ಇದನ್ನ ಪಾಲನೆ ಮಾಡಿ ಮಾನ್ಯ ಅಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷರೇ, ಇದನ್ನು ಪಾಲನೆ ಮಾಡಿ.
ಯಾರಿಗೇನು ಮಾತಾಡ್ಬೋದು ಬೇಕಾದಾಗೆ
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಚೀಫ್ ಮಿನಿಸ್ಟರ್ ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಡೆಪ್ಟಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಮಾತಾಡಬಾರ್ದು. ಮಾಡಿ ಹಂಗೆ.
ಮಾಡಿದೇವೆ ಆಲ್ರೆಡಿ.
ಎರಡು ಕಡೆಯವರು ಮಾಡಲಿ. ನಾನು ಪೂರ ಭಾಷಣ ಕೇಳಿದ್ದೀನಿ ಅಶೋಕ್ ಅವರದ, ಒಂದು ಒಂದು ಶಬ್ದ ಮಾತಾಡಲಿಲ್ಲ ನಾನು.